When star falls into the sky and summer was a lie, going to the end of time, I can see the deadline. Eyes were perfectly. Is it really the end? Just like a stranger, so far away from me. You said you're running for me, but I managed for sorry. Baby, don't be sorry for me. Gonna
hi, hello, ನಮಸ್ಕಾರ. Welcome back to my channel. Mahesh ನೋಡ್ಬೋದು, ಡ್ಯಾನ್ಸ್ ಮಾಡ್ತಾ ಇದ್ದ. ಹೊಸ ವರ್ಷದ ದಿನ ಫುಲ್ಲು ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಅಂದರೆ ನಮ್ಮ ಅಕ್ಕನ ಮಗ ಬಂದಿದ್ದ, ಮಧು ಅಂತ. ನಮ್ಮ ಮಹೇಶ್, ಸುಜನ್ ಇವರೆಲ್ಲ ಚೆನ್ನಾಗಿ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಅದೊಂದು ಸ್ವಲ್ಪ ವಿಡಿಯೋ ಇರುತ್ತೆ. ಕೇಕೆಲ್ಲ ಕಟ್ ಮಾಡಿದ್ದೀವಿ, ಅದೆಲ್ಲ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೀನಿ. ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಿರಿಯಾನಿ ನೋಡ್ಬೋದು, ಸಖತ್ತಾಗಿ ಬಂದಿತ್ತು. ಇದು ದೊನ್ನೆ ಬಿರಿಯಾನಿ ಆ ಥರ ಟ್ರೈ ಮಾಡಿದ್ದೆ, ಸಖತ್ತಾಗಿತ್ತು ಟೇಸ್ಟ್ ಎಲ್ಲ. ಮುಂದೆ ಯಾವಾಗಾದ್ರೂ ನಿಮ್ಮ ಜೊತೆನೂ ಈ ರೆಸಿಪಿನ ಶೇರ್ ಮಾಡ್ತೀನಿ. ಬಿರಿಯಾನಿ ರೆಸಿಪಿ, ಬಿರಿಯಾನಿ, ಕಬಾಬು ಎಲ್ಲ ಮಾಡಿದ್ದೆ. ಅದೇ ಮಂಗಳವಾರ ನೈಟ್ ಮಾಡಿದ್ದಿದ್ದು. ಹೊಸ ವರ್ಷಕ್ಕೆ ಅಂತೇಳಿ ನೈಟೇ ಪಾರ್ಟಿ ಎಲ್ಲ ಮಾಡಿದ್ರು. ಹಾಗಾಗಿ ಇಷ್ಟು ಮಾಡಿದ್ದೆ. ಬಿರಿಯಾನಿ, ಕಬಾಬು ಮತ್ತು ಕೂಲ್ ಡ್ರಿಂಕ್ಸ್ ಎಲ್ಲ ತೊಗೊಬಂದಿದ್ರು. ಕೇಕ್ ಕಟ್ ಮಾಡೋವಾಗ ಸ್ವಲ್ಪ ವಿಡಿಯೋ ತೊಗೊಂಡೆ. ಅಂದರೆ ವಿಡಿಯೋ ತೊಗೊಂಡ್ರೆ ಸಾಕು, ಅಷ್ಟೊಂದು ಡ್ಯಾನ್ಸ್ ಮಾಡ್ತಿದ್ದವರು ಸುಮ್ಮನೆ ಆಗ್ಬಿಡ್ತಾಯಿದ್ರು. ಹಾಗಾಗಿ ಡಿಸ್ಟರ್ಬ್ ಮಾಡೋದು ಬೇಡ, ಎಂಜಾಯ್ ಮಾಡಲಿ ಬಿಡು ಅಂತ ಸುಮ್ಮನೆ ಅದೇ. ಅದರಲ್ಲಿ ನಮ್ಮ ಮಹೇಶ್ ಯಾವಾಗೂ ವಿಡಿಯೋ ಮಾಡ್ತೀಯಮ್ಮ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಸರಿನಪ್ಪ, ಯಾಕೆ ಡಿಸ್ಟರ್ಬ್ ಆಗಬೇಕು ಅಂದ್ಬಿಟ್ಟು, ನನಗೂ ಸ್ವಲ್ಪ ಬ್ಯುಸಿ ಇದ್ದೆ ಅಡುಗೆ ಮಾಡೋದ್ರಲ್ಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಈ ಸರಿ ಅಂತೂ. ಡ್ಯಾನ್ಸು, ಹಾಡು ಎಲ್ಲ ಆಡಿಕೊಂಡು, ಮನೆಯಲ್ಲಿ ಸ್ಪೀಕರೆಲ್ಲ ಜೋರಾಗಿ ಒಂದು ಹೊಸದು ಹೋಮ್ ಥಿಯೇಟ್ರ್ ಥರ ತೊಗೊಬಂದಿದ್ದಾರೆ, ಹೋಮ್ ಥಿಯೇಟ್ರ್ ತೊಗೊಬಂದಿದ್ದಾರೆ. ಅದರಲ್ಲಿ ಚೆನ್ನಾಗಿ ಬರ್ತಿತ್ತು ಸಾಂಗೆಲ್ಲ. ತುಂಬ ಚೆನ್ನಾಗಿ ಡ್ಯಾನ್ಸ್ ಎಲ್ಲ ಮಾಡಿದ್ರು. ನೋಡ್ಬೋದು, ಕೇಕೆಲ್ಲ ತಂದು 12 ಗಂಟೆಗೆ ಕೇಕ್ ಕಟ್ ಮಾಡ್ತಾಯಿದ್ವಿ. ಊಟ ಎಲ್ಲ ಮಾಡಿ ಸ್ವಲ್ಪ ಇವರು ಹುಡುಗರೆಲ್ಲ ಮಾತಾಡಿಕೊಂಡು ಹಾಡು ಹೇಳ್ಕೊಂಡು ಕೂತಿದ್ರು. ಮಧು, ಮಹೇಶ್, ಸುಜನ್ ಎಲ್ಲ ಕೂತಿದ್ರು. ನಮ್ಮ ಮನೆಯವರು ಊಟ ಮಾಡಿ ಮಲಿಕೊಂಡ್ರು. ಅವರು ಸ್ವಲ್ಪ ಮಕ್ಕಳೆಲ್ಲ ಆಟ ಆಡೋದು ನೋಡ್ಕೊಂಡು ಕೂತಿದ್ರು.
ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ರು, ವಿಡಿಯೋ ತಗೋತಾಯಿದ್ರು ಅವರೂ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಕ್ಳು ಆಟ ಆಡೋದೆಲ್ಲ ನೋಡಿಕೊಂಡು ಊಟ ಮಾಡಿಬಿಟ್ಟು ಮಲಗಿದ್ರು. ಯಾಕೆಂದರೆ ಅವ್ರು ಗಾಡಿ ಓಡಿಸಿದ್ರೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ ಅಂತೇಳಿ ಹೋಗಿ ಮಲಗಿದ್ರು. ಏನು ನಿದ್ದೆ ಮಾಡ್ತಿರ್ಲಿಲ್ಲ, ಸುಮ್ಮನೆ ಹಾಗೆ ಮಲಗಿದ್ರು. ಕೇಕ್ ಕಟ್ ಮಾಡಬೇಕಾದ್ರೆ ಅವ್ರನ್ನೂ ಕರೆದ್ವಿ, ಬಂದರು. ಎಲ್ಲ ಸೇರಿಕೊಂಡು ಕೇಕ್ ಕಟ್ ಮಾಡಿ ತುಂಬ ಚೆನ್ನಾಗಿ ಆಚರಿಸಿದ್ವಿ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ಸರಿ ನಾವು ತುಂಬ ಚೆನ್ನಾಗಿ, ಅಂದರೆ DJ home ಥಿಯೇಟ್ರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಸಾಂಗ್ ಆಡ್ಕೊಂಡು ಡ್ಯಾನ್ಸ್ ಆಡಿಕೊಂಡು ತುಂಬ ಚೆನ್ನಾಗಿ ಆಚರಿಸಿದ್ರು. ನಮ್ಮ ಅಕ್ಕನ ಮಗ ಬಂದಿದ್ದ.
ತಿನ್ನೋಲಿ.
ಈ ವರ್ಷ ಮೂರ್ ಜನ ಮಕ್ಳ ಜೊತೆಗೆ ಹ್ಯಾಪಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತಾ ಇದೀನಿ. ತೋರ್ಸಪ್ಪಿ. ಮೂರ್ ಜನ ವಿಡಿಯೋ ಒಬ್ರು ಇಟ್ಕೊಂಡವ್ರೆ, ಇವ್ರೊಬ್ರು ಸಣ್ಣವರು, ಇವ್ರೊಬ್ರು ಇದ್ದಾರೆ ದೊಡ್ಡವರು, ಅಲ್ಲೊಬ್ರು ಎಲ್ಲರಿಗಿಂತ ದೊಡ್ಡವ್ರವ್ರೆ. ಪುಟ್ಟ, ನಿಮ್ಗೂ ಕೂಡ ನಮ್ಮ ಚಾನಲ್, ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ಸಬ್ಸ್ಕ್ರೈಬರ್ಗೂ ಹೊಸ ವರ್ಷದ ಶುಭಾಶಯಗಳು. ಎಲ್ಲ ನಿಮ್ಮ
ಎಲ್ಲರಿಗಿನ್ನ ದೊಡ್ಡವರು ಅಂತ ಹೇಳಿದ್ನಲ್ಲ, ನಮ್ಮ ಅಕ್ಕನ ಮಗ, ದೊಡ್ಡ ಅಕ್ಕನ ಮಗ ಮಧು ಬಂದಿದ್ದಿದ್ದು. ಈ ಸರಿ ಹ್ಯಾಪಿ ನ್ಯೂ ಇಯರ್ಗೆ ಬಂದಿದ್ದ ಹೊಸ ವರ್ಷಕ್ಕೆ. ನಮ್ಮ ಮನು ಬರ್ತಾಯಿದ್ದ ಯಾವಾಗೂ, ನನ್ನ ತಮ್ಮ ಬರ್ತಿದ್ದ. ಇವತ್ತು ಈ ಸರಿ ಏನೋ ಕೆಲಸ ಇದೆ ಅಂತ ಬರಲಿಲ್ಲ. ನಮ್ಮ ಮಹೇಶ್ ಫೋನ್ ಮಾಡಿ ಹೇಳ್ತಾ ಇದ್ದ ಬಾಮಮ್ಮ ಅಂತ. ಅವನು ಇಲ್ಲ ಡ್ಯೂಟಿ ಐತೆ ಅಂತ ಹೇಳಿದ್ನಂತೆ. ನಮ್ಮ ಮಕ್ಕಳು ತುಂಬ ಮಿಸ್ ಮಾಡ್ಕೊತಾರೆ ಈ ಥರ ಏನಾದರೂ ಕೇಕ್ ಕಟ್ ಮಾಡಬೇಕಾದ್ರೆ. ಇವಾಗಂತೂ ಅವನು ಕೆಲಸದಲ್ಲಿ ಪೂರ್ತಿ ಬ್ಯುಸಿ ಇರ್ತಾನೆ, ಹಾಗಾಗಿ ಬರೋಕ್ಕಾಗಲಿಲ್ಲ. ನಮ್ಮ ಮಧು ಬಂದಿರೋದನ್ನು ಖುಷಿನೇ ಆಯಿತು. ನಮ್ಮ ಮಧು ಬಂದಿದೆ ಈ ಸರಿ. ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಚೆನ್ನಾಗಿ ಬರ್ತಡೇ ಅನ್ನೋದೇ ಬರುತ್ತೆ, ಹೊಸ ವರ್ಷನ ಆಚರಿಸಿದ್ವಿ. ಹೊಸ ವರ್ಷನ ಈ ರೀತಿ ಆಚರಿಸಿದ್ವಿ. ನೀವು ಹೇಗೆ ಆಚರಿಸಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಹೊಸ ವರ್ಷದ ದಿನ ಶಿವಗಂಗೆಗೆ ಹೋಗಿದ್ವಿ. ಆ ವಿಡಿಯೋ ನಾಳೆ ಬರೋ ಬ್ಲಾಗಲ್ಲಿ ಬರುತ್ತೆ. ನಾಳೆ ಅಂತಲೇ ಯಾವಾಗ ಒಂದು ಸ್ವಲ್ಪ ಟೈಮ್ ಇರುತ್ತೆ ಅವಾಗ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ.